ಯೋಗಿ, ಹಿಂದಕ್ಕೆ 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 ಎಲ್ಲರೂ ಹಿಂದಕ್ಕೆ ಹಿಂದಕ್ಕೆ ಹಿಂದೆ ಹೋಗು. ಹಿಂದೆ ಹೋಗು.
ಯಾರ್ದಲ್ಲ?
ಓಕೆ, ಮಾತಾಡಲ್ಲ.
ಹಿಂದೆ ಬರು, ಹಿಂದೆ ಬರು, ಹಿಂದೆ ಬರು, ಹಿಂದೆ ಬರು.
ಏನಪ್ಪ ಆಗ್ತೀಯಾ?
ಅಲ್ಲ, ಹಿಂಗೆ ಇಟ್ಕೊಂಡ್ರೆ ಸಾಕು.
ಸಚಿನ್,
ಇಲ್ಲ ಇಲ್ಲ, ಹಾಕ್ಬಿಡಿ.
ಇಲ್ಲಿ ಇಟ್ಕೊಳ್ಳಿ.
ಇಲ್ಲ,
ನಾನು ಇಟ್ಕೋತೀನಿ ಬಿಡಿ.
ಅಣ್ಣ, ಲೋಗೋ ಮೇಲೆ ಎತ್ತಿ.
ಮೇಲೆ ಇಟ್ಕೊಂಡ್ಬಿಡೋಣ.
ಇಟ್ಕೋತಾರೆ ಬಿಡಿ, ಎಲ್ಲ ನಮ್ಮವರೇ.
ಲೋಗೋ ಇನ್ನೊಂಚೂರು ಮೇಲೆ ಎತ್ತಿ.
ಹಾ, ಹಂಗೆ ಇರ್ಲಿ ಕಣ.
ಹಾ, ಎಸ್. ಹಾ,
ಏ ಹೋಗ್ಬೇಡ.
ಸೊ ತುಂಬಾ ಎಮೋಷನಲ್ ಆಗಿದ್ರಿ ಸಿನಿಮಾ ನೋಡುವಾಗ. ಹೇಗೆ ಅನಿಸ್ತು ನಿಮ್ಗೆ ಸಿನಿಮಾ ನೋಡಿದ್ದು?
ಅಪ್ಪಾಜಿ, ನಾನು ನನ್ನ ಮಗನ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಅದು ಆಡಂಬರನೂ ಸ್ವಾರ್ಥ ಆಗುತ್ತೆ. ನೀವುಗಳ ಒಂದು ಪಿಕ್ಚರ್ ನೋಡಿ ಚೆನ್ನಾಗಿ ಮಾತಾಡಿದ್ರೆ ನನ್ನ ಕಿವಿಗೆ ಬಿದ್ದರೆ ಅದು ನನ್ನ ಆತ್ಮಕ್ಕೆ ಸಂತೋಷ ಆಗುತ್ತೆ.
ಪಿಕ್ಚರ್ ತುಂಬಾ ಚೆನ್ನಾಗಿತ್ತು.
ಹಾಂ, ಯಾಕಂದ್ರೆ ನಾನು ಮಾತಾಡಿದ್ರೆ ನನಗೆ ನನ್ನ ಮಗ ಹೇಗೆ ಮಾಡ, ನನ್ನ ತಮ್ಮ ಹೇಗೆ ಮಾಡಿದ್ರೆ ಇಷ್ಟ ಆಗುತ್ತೆ.
ಎಲ್ಲಾ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ ಆಕ್ಚುಲಿ.
ಬಟ್ ನೀವುಗಳು ಮಾತಾಡೋದನ್ನ ಕೇಳಿಬಿಟ್ರೆ ನನ್ನ ಹೃದಯ ತಣ್ಣಗಾಗುತ್ತೆ.
ಅದೇ ಈ ಮಧ್ಯೆ ಈ ಪೈರಸಿ ಅನ್ನೋದು ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಪ್ರತಿ ಸಿನಿಮಾಗಳಿಗೂ. ಸೊ ಈ ಸಿನಿಮಾಗೂ ಸಹ ನಿನ್ನೆ ತುಂಬಾ ಪ್ರಾಬ್ಲಮ್ ಆಗಿದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ?
ನಾವು ಕೈ ಮುಗಿದು ಕೇಳ್ಕೊಂಡಾಯ್ತು, ಕಾಲಿಗೆ ಬಿದ್ದು ಕೇಳ್ಕೊಂಡಾಯ್ತು, ಇನ್ನೇನು ಮಾಡ್ಬೇಕು ಗೊತ್ತಾಗ್ತಿಲ್ಲ. ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ನಿರ್ಮಾಪಕರನ್ನ ಉಳಿಸಿ, ಕನ್ನಡ ಇಂಡಸ್ಟ್ರಿನ ಉಳಿಸಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಎಲ್ಲರಿಗೂ ಕಾಲು ಬಿದ್ದು ಕೇಳ್ಕೊತೀನಿ.
ಅಭಿಮಾನಿ ದೇವರುಗಳ ಜೊತೆ ಸಿನಿಮಾ ನೋಡಿದ್ರೆ ಎಷ್ಟು ಖುಷಿ ಅನ್ಸುತ್ತೆ ಅಪ್ಪ? ಅಭಿಮಾನಿ ದೇವರುಗಳ ಜೊತೆ ಕುತ್ಕೊಂಡು ಫಿಲಂ ನೋಡಿದ್ರೆ.
ದೇವ್ರಗಳ ಜೊತೆ ನೋಡಿದಾಗ ಹೆಂಗಿರುತ್ತೆ ಅಪ್ಪಾಜಿ? ದೇವ್ರಗಳ ಜೊತೆ ನೋಡಿದಾಗ ಒಂಥರ ತೃಪ್ತಿ ಆಗುತ್ತೆ, ಒಂಥರ ನೆಮ್ಮದಿ ಆಗುತ್ತೆ, ಭಕ್ತಿಯಿಂದ ನೋಡ್ದಂಗಾಯ್ತು. ನನ್ನ ಮಗನ ಸಿನಿಮಾದಲ್ಲಿ ನನ್ನ ಕೈಲಿ ಒಂದು ಪಾತ್ರ ಮಾಡಿಸಿದ್ದಾರೆ. ಒಂದು ತಂದೆಗೆ ಇದಕ್ಕಿನ್ನ ಖುಷಿ ಬೇರೆ ಯಾವುದೂ ಇಲ್ಲ. ನಿರ್ದೇಶಕರು, ನಿರ್ಮಾಪಕರು ಆ ಸಿನಿಮಾನ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಮತ್ತೆ ಹೇಳಬಾರ್ದು ಸಿನಿಮಾ ಬಗ್ಗೆ, ನೀವು ಹೇಳಿ, ನೀವು ನೋಡಿ, ನೀವು ಚೆನ್ನಾಗಿರ್ಲಿ ಅಂತ ಎಲ್ಲರಿಗೂ ಪ್ರಾರ್ಥನೆ ಮಾಡಿ.
ಇಲ್ಲ ಅಪ್ಪಾಜಿ, ಮೈಸೂರಲ್ಲೇ ಆಗ್ಲಿ ಎಲ್ಲಾ ಕಡೆನೂ ಒಳ್ಳೆ ರೆಸ್ಪಾನ್ಸ್ ಇದೆ ಬಂದಿದೆ.
ಚೆನ್ನಾಗ್ ಮಚ್ಚಾಯ್ತು ಅಪ್ಪಾಜಿ, ಸೂಪರ್ ಡೂಪರ್ ಮೂವಿ.
ಆಕ್ಚುಲಿ
ಕನ್ನಡ ಸಿನಿಮಾ ಚೆನ್ನಾಗಿ ಬರಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡಿ. ಇದೇ ನೀವು ಕೊಡೋ ಆಶೀರ್ವಾದ ಪ್ರತಿಯೊಬ್ಬರಿಗೂ. ಅದೇ ನನ್ನ ಮಗನೂ ಇದ್ದಾನೆ.
ಅಪ್ಪಾಜಿ, ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ನಿನ್ನೆ ರಾತ್ರಿ ಡಬ್ಬಿಂಗ್ ರೈಟ್ಸ್ ಕೇಳ್ಕೊಂಡು ಬಂದಿದ್ದು, ತೆಲುಗು, ತಮಿಳು, ಹಿಂದಿ ಎಲ್ಲ ಲ್ಯಾಂಗ್ವೇಜ್.
ಕೇಳ್ತಾರಪ್ಪ, ಇದು ಕತೆ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಬರ್ತಾರೆ.
ಇವತ್ತೊಂದಿನ ನೋಡ್ಬಿಟ್ಟು ಡಿಸೈಡ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾರೆ.
ಕನ್ನಡ ಚಿತ್ರರಂಗ ಚೆನ್ನಾಗಿ ಬೆಳೀತಾ ಇದೆ, ಅದ್ರ ಜೊತೆ ಇದು ಸೇರ್ಕೊಂಡಿದೆ.
ಇಲ್ಲಿ ಇಲ್ಲಿ ಸಚಿನ್.
ಮತ್ತೆ ನಾಳೆಯಿಂದ ತುಂಬಾ ಕಡೆ ಸ್ಕ್ರೀನ್ಗಳನ್ನ ಜಾಸ್ತಿ ಮಾಡಿ ಅಂತ ಬರ್ತಾ ಇದೆ.
ಇಷ್ಟ ಮಾಡ್ತಾರೆ.
ಆಸ್ ಎ ಪ್ರೊಡ್ಯೂಸರ್ ಆಗಿ ನಾನು ಹಂಗೆ ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅನ್ನೋ ತೃಪ್ತಿನೂ ಇದೆ.
ಇದು ವರ್ಡ್ ಆಫ್ ಮೌತ್ ಆಗ್ತಿದೆ. ನಾವೇನೇ ಬಂದು ಹೇಳಿದ್ರು ಜನಕ್ಕೆ ಇಷ್ಟ ಆಗ್ಬೇಕದು. ನಾವು ನೋಡಿ ಅಂದ ತಕ್ಷಣ ಅವ್ರನ್ನ ನೋಡೋಕ್ಕಾಗಲ್ಲ, ಬಲವಂತ ಮಾಡೋಕ್ಕಾಗಲ್ಲ.
ಜೊತೆ.
ಇದು ವರ್ಡ್ ಆಫ್ ಮೌತ್ ಅಂದ್ರೆ ಮೌತ್ ಪಬ್ಲಿಸಿಟಿ ಆಗಬೇಕು. ಜನಗಳಿಗೆ ಒಬ್ಬರಿಂದ ಒಬ್ರಿಗೆ ಹೋಗ್ಬೇಕು. ಈಗ ಒಂದು ನೋಡ್ತಾರೆ, ಅವ್ರೊಂದು 20 ಜನಕ್ಕೆ ಮೆಸೇಜ್ ಮಾಡ್ತಾರೆ, ಅದು ರೀಚ್ ಆದ್ರೆ ಜನ ಬರ್ತಾರೆ. ನಾವುಗಳು ಹೇಳಿದ್ರೆ ಬರ್ತಾರೆ ಅನ್ಕೋಬೇಡಿ, ಜನಗಳಿಗೆ ಇನ್ನೊಬ್ರು ಜನಗಳು ಹೇಳಿದ್ರೆ ಬರ್ತಾರೆ. ಸಿನಿಮಾ ಚೆನ್ನಾಗಾಗುತ್ತೆ. ಇಡೀ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಅದ್ಭುತವಾಗಿ ಸಿನಿಮಾನ ಯಾರು ಪ್ರೀತಿಸಿ ಮಾಡ್ತಾರೆ, ಜನ ಅವ್ರನ್ನ ಪ್ರೀತಿಸ್ತಾರೆ. ಒಳ್ಳೇದಾಗ್ಲಿ, ನನ್ನ ಮಗನ ಜೊತೆಗೆ ಎಲ್ರಿಗೂ ಒಳ್ಳೇದಾಗ್ಲಿ.
ಮತ್ತೆ ಈ ಮಾರ್ಚ್ 28ಕ್ಕೆ ಯುವ ಅವ್ರದ್ದು ಪಟ್ಟಾಭಿಷೇಕ ಅಂತ ಎಲ್ಲಾ ಕಡೆ ಹೇಳ್ತಾ ಇದ್ದಾರೆ.
ಅಪ್ಪಾಜಿ, ಈ ತಿಂಗಳು ಇದನ್ನ ಸೌಂಡ್ ಮಾಡೋಣ, ಮುಂದಿನ ತಿಂಗಳು ಅದನ್ನ ಸೌಂಡ್ ಮಾಡೋಣ, ಅದು ಬಂದಾಗ ಮಾಡೋಣ.
ಎರಡು ಸಿಂಹದ ಮರಿ ಇದು ಕ್ಲಾಸ್ ಬರೋ ತಿಂಗಳು ಮಾರ್ಚ್. ಎರಡು ಸಿಂಹದ ಮರಿ.
ಇಬ್ರು ನನ್ನ ಮಕ್ಕಳೇ, ಇಬ್ರು ನೀವು ಬೆಳೆಸ್ತಂತ ಮಕ್ಕಳೇ, ಎಲ್ಲ ರಾಜ್ಕುಮಾರ್ ಮೊಮ್ಮಕ್ಕಳು.
4 ವರ್ಷ ಆದ್ಮೇಲೆ ವಿನಯ್ ಸರ್ ಕಮ್ ಬ್ಯಾಕ್ ಆಗಿದ್ದಾರೆ. ಸೊ ಎಷ್ಟು ಖುಷಿ ಆಗುತ್ತೆ ಇದು?
ಖುಷಿ ಆಗುತ್ತೆ ಅಪ್ಪಾಜಿ. ತಂದೆಗೆ ಮಕ್ಕಳು ಹೆಂಗ್ ಬಂದ್ರು ಹೆಂಗಿದ್ರು ಖುಷಿನೇ. ನನಗೆ ಇನ್ನೂ ಮಗುನೇ ಅವನು.
ಈಗ ಏನ್ ಹೇಳ್ತೀರಾ ಹೋಗಿ ಮನೆಗೆ ಹೋಗ್ಬಿಟ್ಟು ವಿನಯ್ ಸರ್ ನೀವ್ ಏನ್ ಹೇಳ್ತೀರಾ?
ಅಪ್ಪಾಜಿ, ನಮ್ಮ ತಂದೆ ನನ್ನ ಸಿನಿಮಾಗಳು ನೋಡಿ ಯಾವತ್ತೂ ಅವರು ಹೊಗಳಿಲ್ಲ ಅಪ್ಪಾಜಿ. ಅವರ ತಂದೆ ಮಕ್ಕಳಿಗೆ ಹೇಳೋದು, ಮಕ್ಕಳು ತಂದೆಗೆ ಹೇಳೋದು ಅದು ಸರಿಯಲ್ಲ ಕಂದ, ಆಶೀರ್ವಾದ ಅಲ್ಲ. ಅಭಿಮಾನಿಗಳು ಹೇಳ್ಬಿಟ್ಟು ನಮ್ಗೆ ಆಶೀರ್ವಾದ ಮಾಡಿದ್ರೆ ಅದು ನಿಜವಾದ ಹೊಗಳಿಕೆ ಅದು.
Drrajkumar, drrajkumar, drrajkumar.
ನೋಡಿ, ಕನ್ನಡ ನಾವು ಅಭಿಮಾನಿ, ಪ್ರತಿಯೊಂದು ಫಿಲಮ್ ಮಿಸ್ ಮಾಡ್ದಂಗೆ ಬಂದು ನೋಡ್ತೀವಿ ಸರ್.